ನನ್ನ ಹೆಸರು ಮಲ್ಲಿಕಾ ಪಾಟೀಲ್. ನಮ್ಮ ಶಾಲೆಯ ಹೆಸರು Keerthi public primary school, Bilagi, Bagalkot district. ನನ್ನ ಊರಿನ ಹತ್ತಿರ ಇರುವಂತಹ ಒಂದು ಗದ್ದನಕೇರಿ ಅನ್ನುವಂತಹ ಗ್ರಾಮ. ಆ ಗ್ರಾಮದಲ್ಲಿ ಹುಚ್ಚೇಶ್ವರ ಸ್ಕೂಲ್ ಅಂತ ಒಂದು ಸ್ಕೂಲ್ ಇದೆ. ಆಗ ನನಗೆ ಆ ಶಾಲೆಯವರು ಫೋನ್ ಮಾಡಿದರು, ಹೀಗೆ ಒಬ್ಬರು ಟೀಚರ್ಸ್ಗೆ ಟ್ರೈನಿಂಗ್ ಮಾಡ್ತಾರಂತೆ, ತುಂಬ ಒಳ್ಳೇದಿದೆ ಬನ್ನಿ ಅಂತ. ಸೊ ನಾನು ಕನ್ಫ್ಯೂಸಲ್ಲೇ ಬಂದೆ, ಟೀಚರ್ಸ್ಗೆ ಟ್ರೈನಿಂಗ್ ಮಾಡ್ತಾರಾ ಸರ್, ಎಷ್ಟು ಕೇಳ್ತಾರೆ ದುಡ್ಡು ಅಂತ ಕೇಳಿದೆ ಮೊದಲು. ಆಗ ಅವ್ರು ಹೇಳಿದರು, ಇಲ್ಲ ದುಡ್ಡಿಲ್ಲ, ಅವರು ಫ್ರೀಯಾಗಿ ಮಾಡ್ತಾರಂತೆ. ಹಾಗಾದರೆ ಏನೋ ಇರ್ಬೋದಿದು, ಈಗ ಹೇಳಿಬಿಟ್ಟು ಮುಂದೆ ದುಡ್ಡು ಕೀಳ್ಬೋದು ಅಂತ ಅಂದ್ಕೊಂಡು ನಾನು ಡೌಟಲ್ಲೇ ನಾನು ಆ ಶಾಲೆಗೆ ಬಂದು ಮೀಟ್ ಮಾಡಿದೆ ಶ್ರೀನಿವಾಸ್ ಗುರೂಜಿ ಮತ್ತು ಬಸವರಾಜ್ ಗುರೂಜಿ ಅವರಿಗೆ. ಮೀಟ್ ಮಾಡಿದಾಗ ಅವ್ರು ಹೇಳಿದರು, ಇಲ್ಲ ಮ್ಯಾಮ್, ಇದು ಒಂದು ಸ್ವ ಇಚ್ಛೆಯಿಂದ ಮಾಡುವಂಥದ್ದು, ಎಲ್ಲೆಲ್ಲಿ ನಮಗೆ ಸಂಪನ್ಮೂಲ ವ್ಯಕ್ತಿಗಳು ಯಾವ್ಯಾವ ಕ್ಷೇತ್ರದಿಂದ ದೊರೀತಾರೋ ಅಲ್ಲಿ ಯಾವ ಕ್ಷೇತ್ರದಲ್ಲಿ ನಾವು ಮಾಡ್ತಾ ಇರ್ತೀವಿ ಅಲ್ಲಿ ಸಮೀಪ ಇದ್ದವರಿಗೆ ಸಂಪನ್ಮೂಲ ವ್ಯಕ್ತಿಗಳನ್ನು ಕರೆಸಿ ನಾವು ಮಾಡ್ತೀವಿ ಅಂತ. ಬಹಳಷ್ಟು ದುಡ್ಡು ಕೀಳುವಂತಹ ಒಂದು ವ್ಯವಸ್ಥೆ ಒಳಗ ನಾವೊಂದು ಏನಾದರೂ ಸರ್ವಿಸ್ ಕೊಡಬೇಕು ಅನ್ನುವಂತಹದ್ದನ್ನು ಹುಡುಕ್ತಾ ಇದ್ದಾಗ ನನಗೆ ಸಿಕ್ಕಿದ್ದು ಈ ಪ್ರಶಿಕ್ಷಣ ಭಾರತಿ. ಸೇವೆಗೆ ಒಂದು ಅವರು ಅವ್ರ ಜೊತೆ ಮಾತಾಡ್ತಾ ಮಾತಾಡ್ತಾ ನನಗನಿಸ್ತು, ದುಡ್ಡೇ ದೊಡ್ಡಪ್ಪ ಅಂತ ಅನ್ಕೊಂಡವ್ರ ಮಧ್ಯದಲ್ಲಿ ವಿದ್ಯೆ ಅದರಪ್ಪ, ಸಂಸ್ಕಾರ ಅದರಪ್ಪ ಅನ್ನೋದನ್ನ ಅವರು ನಮಗೆ ಈ ಪ್ರಶಿಕ್ಷಣ ಭಾರತಿ ತಿಳಿಸ್ಕೊಡ್ತು ಸರ್. ಒಂದು ಆರು ಕಾರ್ಯಾಗಾರಗಳನ್ನು ನಾವು ತರಬೇತಿಗಳನ್ನು ಕೊಡಿಸಿದ್ದೀವಿ. ನಮ್ಮ ಶಾಲೆಯಲ್ಲೂ ಕೂಡ ಶಿಕ್ಷಕಿಯರಿಗೆ ಕೊಡಿಸಿದ್ದೀವಿ. ಬೇರೆ ಬೇರೆ ಶಾಲೆಯವರನ್ನು ಕರೆಸಿ ನಾನು ನಮ್ಮ ಶಾಲೆಯಲ್ಲಿ ತರಬೇತಿಗಳನ್ನು ಮಾಡಿಸಿದ್ದುಂಟು. ಸೊ ಇದರಿಂದ ತುಂಬಾ ಬೇರೆ ಶಾಲೆಯವರಿಗೂ ಕೂಡ ಹಾಗೂ ನಮ್ಮ ಶಾಲೆಯವರಿಗೂ ಕೂಡ ಒಳ್ಳೆಯದಾಗಿದೆ. ಇನ್ನೊಂದು ನಮ್ಮ ಶಾಲೆಯ ಒಂದು ಸ್ಲೋಗನ್ನನ್ನು ನಾವು ಇದರಿಂದನೇ ಕಂಡ್ಕೊಂಡಿದ್ದು, ಅಕ್ಷರಗಳಿಗಿಂತ ಆರೋಗ್ಯ ದೊಡ್ಡದು, ಹಾಗೆ ಅಂಕಗಳಿಗಿಂತ ಮಾನವೀಯತೆ ದೊಡ್ಡದು ಅಂತ. ಪ್ರಶಿಕ್ಷಣ ಭಾರತಿಯ ಒಂದು ಒಡನಾಟ ಬೆಳೆದಾದ್ಮೇಲೆ ಆ, ನಮ್ಮ ಮನಸ್ಸಿನಲ್ಲಿ ಮೂಡಿದ್ದೇನು ಅಂತಂದ್ರೆ, ನಾವು ನರ್ಸರಿ ಮಕ್ಕಳಿಗಾಗಿರ್ಬೋದು, ಎಲ್ ಕೆ ಜಿ ಮಕ್ಕಳಿಗಾಗಿರ್ಬೋದು, ಒಂದು ನರ್ಸರಿಯಿಂದ ಹಿಡ್ಕೊಂಡು ಫಿಫ್ತ್ ಮಕ್ಕಳಿಗೆವರೆಗೂ ಕೂಡ ಈ ಒಂದು ಟಾಪಿಕ್ಸ್ಗಳನ್ನು ಅಳವಡಿಸ್ಕೊಂಡು ಕೆಲವೊಂದಿಷ್ಟು ಪುಸ್ತಕಗಳನ್ನು ನಾವು ಟೆಕ್ಸ್ಟ್ ಬುಕ್ಗಳಲ್ಲೂ ಕೂಡ ಇದನ್ನ ಅಳವಡಿಸ್ಕೊಳ್ತಾ ಇದ್ದೀವಿ. ಅದು ಒಂದು ಇದಕ್ಕೆ ಇದು ಪ್ರಶಿಕ್ಷಣ ಭಾರತಿಯ ಕೊಡುಗೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಒಂದು ಇನ್ಕ್ಲೂಸಿವ್ ಲಿಲ್ಲಿ ಪುಟ್ಸ್ ಅಂತ ಒಂದು ಬುಕ್ಸ್ ಬುಕ್ಸನ್ನು ನಾವು ಹೊರಹೊಮ್ಮಿಸಿದ್ದೇವೆ. ಇದನ್ನು ನಾನು ಪ್ರಶಿಕ್ಷಣ ಭಾರತಿಗೆ ಅರ್ಪಿಸ್ಲಿಕ್ಕೆ ತುಂಬ ಹೆಮ್ಮೆಯಿಂದ ಹೇಳ್ಕೊಳ್ತೀನಿ sir.
Sujatha Siddaraya Shegunshi, Shri Banashankari public school Savalagi, C B S C nursery to ten tenth standard ನಾವು ನಡೆಸ್ತೀವಿ ಅಲ್ಲಿ. ಪಂಚಮುಖಿ ಶಿಕ್ಷಣದಲ್ಲಿ ಇಲ್ಲಿ ಆಟದೊಂದಿಗೆ ಪಾಠವನ್ನು ನಾವು ಮಾಡಿಸ್ಬೋದು ಮಕ್ಕಳಿಗೆ ಅಂಥೇಳಿ, ಯಾವುದೂ ಹೊರೆ ಅನಿಸಲ್ಲ. ಅಂದರೆ ಈಸಿಯಾಗಿ ಏನೇ ಮಾಡಬೇಕಾದ್ರೂ ಅವ್ರಿಗೆ practical thinking, T L M use ಹೆಂಗೆ ಮಾಡಬೇಕು ಎಲ್ಲ ಚೆನ್ನಾಗಿ ಹೇಳ್ಕೊಡ್ತಾರೆ. ಯಾವ ಥರ ಸೈನ್ಸ್ ಕಲಿಸ್ಬೇಕಂದ್ರೆ ಮಕ್ಕಳಿಗೆ ಹೊರೆ ಸೈನ್ಸ್ ಆಗಲಿ ಅಥವಾ ಇನ್ನಿತರ ಭಾಷೆಗಳ ಭಾಷಾ ಚಟುವಟಿಕೆಗಳನ್ನು ಹೇಗೆ ಮಾಡಬೇಕು, ಅವ್ರಿಗೆ ಯಾವ ರೀತಿ ನಾವು ಸಂಸ್ಕಾರವನ್ನು ಕೊಟ್ಟು ಅವ್ರ ಕಾನ್ಸಂಟ್ರೇಷನನ್ನು ತಗೋಬೇಕು ಅಂತಕ್ಕಂಥ ಪಂಚಮುಖಿ ಶಿಕ್ಷಣ ಕಂಪ್ಲೀಟಾಗಿ ನಾವು ಏನು ಮಾಡ್ತಾ ಇದ್ದೀವಿ ಅಳವಡಿಸ್ಕೊಂಡಿದ್ದೀವಿ ನಮ್ಮ ಶಾಲೆಯಲ್ಲಿ. ಆದಷ್ಟು ಇಂಪ್ರೂವ್ಮೆಂಟ್ ಆಗಿದೆ. ಅವರಲ್ಲಿ ಪ್ರೊನೌನ್ಸಿಯೇಷನ್ ಪ್ರಾಬ್ಲಮ್ ಇದ್ದಂಥದ್ದು ಅದು ಕೂಡ ಕ್ಲಿಯರ್ ಆಗಿದೆ. ಆಟದೊಂದಿಗೆ ಪಾಠವನ್ನು ಮಾಡ್ತಾ ಇದ್ದಾರೆ. ಇವನ್ ನಾವು ನಿನ್ನೆನೇ ಪೇರೆಂಟ್ಸ್ ಮೀಟಿಂಗ್ ಕಂಡಕ್ಟ್ ಮಾಡಿದರೆ ಮಕ್ಕಳು ತುಂಬ ಇಂಪ್ರೂವ್ಮೆಂಟ್ ಆಗಿದ್ದಾವೆ ಅಂತಕ್ಕಂಥ ರಿಸಲ್ಟ್ ಬಂದಿದೆ. ನಾವು ಪ್ರಶಿಕ್ಷಣ ಭಾರತಿಯಿಂದ ಕೊಟ್ಟಂಥ ಟ್ರೈನಿಂಗ್ ತೊಗೊಂಡು ಟೀಚರ್ಸ್ ಏನು ಬೋಧನೆ ಮಾಡ್ತಾ ಇದ್ದಾರೆ, ಇದ್ರ ಮಕ್ಕಳು ಮೊಬೈಲ್ ಮಾತ್ರ ಅವಾಯ್ಡ್ ಮಾಡಿದ್ದಾರೆ. ಮೊಬೈಲ್ ಕಂಪ್ಲೀಟ್ ಯಾರೂ ಟಚ್ ಮಾಡುವಾಗಿಲ್ಲ.